ಒಮ್ಮೆ ಬಹಳ ಹಿಂದಿನ ಕಾಲದಲ್ಲಿ ಹಸಿರು ಬೆಟ್ಟಗಳಿಂದ ಸುತ್ತುವರಿದ ಹಿರಿಯಾಳು ಹಳ್ಳಿ ಎಂಬ ಚಿಕ್ಕ ಹಳ್ಳಿಯಿತ್ತು. ಆ ಹಳ್ಳಿಯಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡುತ್ತಾ ಹರ್ಷದಿಂದ ಬದುಕುತ್ತಿದ್ದರು. ಆದರೆ ಹಳ್ಳಿಯ ಅಂಚಿನಲ್ಲಿ ಒಂದು ಮಾಯಾತೋಟ ಇದ್ದಿತು. ಆ ತೋಟ ಯಾರಿಗೂ ಸಿಕ್ಕುವುದಿಲ್ಲವೆಂದು ಹೇಳುತ್ತಿದ್ದರು. ಅಲ್ಲಿ ಚಿನ್ನದ ಹೂವುಗಳು ಅರಳುತ್ತವೆ ಎಂಬ ಮಾತು ಹಳ್ಳಿಯಲ್ಲಿ ಎಲ್ಲೆಡೆ ಹರಡಿತು. ಆ ಹೂವಿಗೆ ಅಷ್ಟೊಂದು ಶಕ್ತಿಯಿತ್ತು. ಅದನ್ನು ಪಡೆದರೆ ಎಂದಿಗೂ ದುಃಖ ಬಾರದಂತೆ ಜೀವನವಾಗುತ್ತದೆ ಎಂದು ಹಿರಿಯರು ಹೇಳುತ್ತಿದ್ದರು. ಹಳ್ಳಿಯಲ್ಲಿ ಗೌರಿ ಎಂಬ 10 ವರ್ಷದ ಬುದ್ಧಿವಂತ ಮತ್ತು ಧೈರ್ಯಶಾಲಿ ಹುಡುಗಿಯಿದ್ದಳು. ಅವಳು ಪ್ರತಿದಿನ ತನ್ನ ಅಜ್ಜಿಯ ಬಳಿ ತೋಟದ ಕತೆ ಕೇಳುತ್ತಿದ್ದಳು. ಒಂದು ದಿನ ಅವಳು ಅಜ್ಜಿಗೆ ಹೇಳಿದಳು, ಅಜ್ಜಿ, ನಾನು ಆ ಚಿನ್ನದ ಹೂವನ್ನ ಹುಡುಕಿ ತರುತ್ತೇನೆ. ಅಜ್ಜಿ ನಕ್ಕು ಹೇಳಿದಳು, ಮಗಳೇ, ಅದು ಸುಲಭವಲ್ಲ. ಆ ತೋಟವನ್ನು ಕಾಯೋದು ಒಬ್ಬ ದೊಡ್ಡ ನಾಗರಾಜ. ಆದರೆ ಗೌರಿ ಹಿಂಜರಿಯಲಿಲ್ಲ. ಮರುದಿನ ಬೆಳಗ್ಗೆ ಗೌರಿ ಒಂದು ಚಿಕ್ಕ ಚೀಲದಲ್ಲಿ ರೊಟ್ಟಿ, ನೀರು ಮತ್ತು ಅಜ್ಜಿ ಕೊಟ್ಟ ರಕ್ಷಾಸೂತ್ರ ಹಾಕಿಕೊಂಡು ಹೊರಟಳು. ಅವಳಿಗೆ ಕಾಡಿನಲ್ಲಿರುವ ಕುತೂಹಲದ ಕೋತಿ, ಮೃದುಮನದ ಮಂಜುನಾಯ ಮತ್ತು ಬುದ್ಧಿವಂತ ಕಾಗೆ ಸ್ನೇಹಿತರಾದರು. ಅವರು ಒಟ್ಟಿಗೆ ಕಾಡಿನೊಳಗೆ ನಡೆದರು. ಅಲ್ಲಿ ಬಣ್ಣ ಬಣ್ಣದ ಹಕ್ಕಿಗಳು, ಹೂವಿನ ವಾಸನೆ ಮತ್ತು ಪಾರಿಜಾತದ ಮರಗಳು ಕಂಡುಬಂದವು. ಆದರೆ ಆಕಸ್ಮಿಕವಾಗಿ ಒಂದು ದೊಡ್ಡ ನದಿಯು ದಾರಿಯನ್ನು ತಡೆದಿತು. ಕಾಗೆ ಹೇಳಿತು, ನಾನು ಹಾರಿ ಹೋಗಿ ಬದಿಯಲ್ಲಿರುವ ಬಂಡೆಯ ಮೇಲೆ ಹಗ್ಗ ಕಟ್ಟಿ ಬರುತ್ತೇನೆ. ಹೀಗೆ ಎಲ್ಲರೂ ನದಿಯನ್ನು ದಾಟಿದರು. ನಾಗರಾಜನ ಗುಹೆ. ಕಾಡಿನ ಕೊನೆಯ ಭಾಗದಲ್ಲಿ ಕಪ್ಪು ಬಂಡೆಯ ಗುಹೆಯೊಳಗೆ ಅವರು ಪ್ರವೇಶಿಸಿದರು. ಒಳಗೆ ಚಿನ್ನದ ಹೂವುಗಳು ಮಿನುಗುತ್ತಿದ್ದವು. ಆದರೆ ಅವುಗಳ ಮಧ್ಯದಲ್ಲಿ ದೊಡ್ಡ ನಾಗರಾಜ ಕುಳಿತಿದ್ದನು. ಅವನು ಗುಡುಗಿನಂತೆ ಮಾತಾಡಿದನು, ಯಾರು ನನ್ನ ತೋಟಕ್ಕೆ ಬಂದಿದ್ದಾರೆ? ಗೌರಿ ಹೆದರದೆ ಮುಂದೆ ಬಂದು ಹೇಳಿದಳು, ನಾನು ಗೌರಿ, ನನಗೆ ಚಿನ್ನದ ಹೂ ಬೇಕು, ಆದರೆ ನನಗೆ ಸ್ವಾರ್ಥವಿಲ್ಲ. ನಾನು ನನ್ನ ಹಳ್ಳಿಯ ಜನರಿಗಾಗಿ ಇದನ್ನು ತರುತ್ತಿದ್ದೇನೆ. ನಾಗರಾಜ ನಕ್ಕು ಹೇಳಿದನು, ನಿನ್ನ ಹೃದಯ ನಿಜವಾದದ್ದೇನೋ ಎಂದು ಪರೀಕ್ಷೆ ಮಾಡುತ್ತೇನೆ. ಅವನು ಮೂರು ಪ್ರಶ್ನೆಗಳನ್ನು ಕೇಳಿದನು. 1, ಧೈರ್ಯ ಎಂದರೇನು? 2, ಸ್ನೇಹ ಎಂದರೇನು? 3, ಹಂಚುವುದು ಎಂದರೇನು? ಗೌರಿ ಉತ್ತರಿಸಿದಳು, ಧೈರ್ಯ ಎಂದರೆ ಭಯ ಇದ್ದರೂ ನಿಜವಾದ ಕೆಲಸ ಮಾಡುವುದು. ಸ್ನೇಹ ಎಂದರೆ ಯಾರಿಗಾದರೂ ಸಹಾಯ ಮಾಡುವುದು. ಹಂಚುವುದು ಎಂದರೆ ಇತರರ ಸುಖದಲ್ಲೇ ನಮ್ಮ ಸಂತೋಷ ನೋಡುವುದು. ನಾಗರಾಜನ ಕಣ್ಣು ಮಿಂಚಿತು. ಅವನು ನಕ್ಕು ಹೇಳಿದನು, ನೀನು ನಿಜವಾದ ಹೃದಯದ ಮಗು, ಈ ಚಿನ್ನದ ಹೂ ನಿನ್ನದು. ಅವನು ಚಿನ್ನದ ಹೂವೊಂದನ್ನು ಗೌರಿಯ ಕೈಗೆ ಕೊಟ್ಟನು. ರಾಜವಂದು ಹಳ್ಳಿಗೆ ಹಿಂತಿರುಗಿದ ಗೌರಿ. ಗೌರಿ ಹಳ್ಳಿಗೆ ಬಂದು ಹೂವನ್ನು ಅಜ್ಜಿಯ ಮುಂದೆ ಇಟ್ಟಳು. ಅದೇ ಕ್ಷಣ ಹಳ್ಳಿಯಲ್ಲಿನ ಬತ್ತಿದ ಬಾವಿಗಳು ನೀರಿನಿಂದ ತುಂಬಿದವು. ಹೂಗಳು ಅರಳಿದವು. ಎಲ್ಲರ ಮುಖದಲ್ಲಿ ಸಂತೋಷ ಮಿಂಚಿತು.
ಅಜ್ಜಿ ಹೇಳಿದಳು, ಈ ಚಿನ್ನದ ಹೂ ನಿನ್ನ ಧೈರ್ಯ, ಸ್ನೇಹ ಮತ್ತು ಹೃದಯದ ಬೆಳಕಿನ ಪ್ರತೀಕ.